Dakshina Kannada ಜಿಲ್ಲೆಯ ಸಮೀಪವಿರುವಂತಹ ಕಾಸರಗೋಡಿನಲ್ಲಿ ಒಂದು ಮನೆಯಲ್ಲಿ ಬರೋಬ್ಬರಿ 7 ಕೋಟಿ ರೂಪಾಯಿ ನಗದು ಪತ್ತೆಯಾಗಿದೆ. 2000 ಮುಖಬೆಲೆ ಉಳ್ಳಂತಹ ನೋಟುಗಳು ಆ ಮನೆಯಲ್ಲಿ ದೊರಕಿರುವಂತದ್ದು. ಕಳೆದ ವರ್ಷ ವರ್ಷಾರಂಭದಲ್ಲಿಯೇ ಕೇಂದ್ರ ಸರ್ಕಾರ ಈ 2000 ರೂಪಾಯಿ ನೋಟುಗಳನ್ನ ಬ್ಯಾನ್ ಮಾಡಿತ್ತು. ಆದಾಗ್ಯೂ ಕೂಡ ಈ ಮನೆಯಲ್ಲಿ 2000 ನೋಟುಗಳ 7 ಕೋಟಿ ರೂಪಾಯಿ ದೊರೆತಿರೋದು ಒಂದಿಷ್ಟು ಆಶ್ಚರ್ಯಕ್ಕೀಡು ಮಾಡಿದೆ. ಅಂದ್ರೆ ಯಾರಿಗೆ ಸಂಬಂಧಪಟ್ಟದ್ದು ಈ ನೋಟುಗಳು ಅಥವಾ ಈ ದುಡ್ಡು ಅನ್ನೋದು ಇನ್ನೂ ಕೂಡ ಖಾತರಿಯಾಗಿಲ್ಲ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಇನ್ನು ಮೈಸೂರಿನ ಹತ್ತಿರವೂ ಕೂಡ ಒಂದು ಮನೆಯಲ್ಲಿ ಸಾಕಷ್ಟು ಚಿನ್ನ ಮತ್ತು ಬಟ್ಟೆ ಬರೆಗಳು ಲಕ್ಷಾಂತರ ಮೌಲ್ಯದ ಅನ್ನೋಕ್ಕಿಂತ ಕೋಟ್ಯಾಂತರ ಮೌಲ್ಯದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಎಲೆಕ್ಷನ್ ಆರಂಭ ಆಗಿರುವ ಕಾರಣದಿಂದಾಗಿ ಈ ಎಲ್ಲ ನಗದುಗಳು ಮತ್ತು ಬಟ್ಟೆ ಬರೆಗಳು, ಚಿನ್ನಗಳು ಸಿಕ್ಕಿರುವಂತದ್ದು ಒಂದಿಷ್ಟು ಯಾರಿಗೆ ಸಂಬಂಧಪಟ್ಟದ್ದು ಅನ್ನೋದು ಮಾತ್ರ ಸಸ್ಪೆನ್ಸ್ ಆಗಿ ಉಳ್ಕೊಂಡಿದೆ.